ಶಾಂತಿ ಶಾಂತಿ ಬಂದ್ಲು, ಶಾಂತಿ ಶಾಂತಿ ಫಾಲ್ಸು. ಜನರಿಗೆ ಬೆಳಗ್ಗೆ ಬೇಗ ಬರೋಕ್ಕೆ ಕುಂಡಿ ನೋವು ಮಾರ. ಪ್ಲಾಸ್ಟಿಕ್ ಮುಕ್ತ ವಲಯದಲ್ಲಿ ಜಂಪ್ಸ್ ಪ್ಯಾಕೆಟ್ ಎಲ್ಲ ಹಾಕಿದ್ದಾರೆ. ಬ್ಯಾವರ್ಸಿಗಳಿಗೆಲ್ಲ ಅಲೋ ಮಾಡಂಗಿಲ್ಲ. ಎತ್ತಿ ಏರ್ಗೆಳಿದ್ರೆ ಕೋಣ ನೀರ್ಗೆಳಿತಂತೆ. ಬೆಂಗಳೂರಲ್ಲಿ ಮಳೆ ಸ್ಟಾರ್ಟ್ ಆಯಿತು ಮನೆ ಬಿಟ್ಟಾಗ. ಮತ್ತೆ ಅತ್ತಿಬೆಲೆಯಿಂದ ಸಿಲ್ಕ್ ಬೋರ್ಡ್ಗೆ ಬಂದೆ. ನಮ್ಮ ರಾಹುಲ್ ಈ ಒಂದು ಅಡ್ವೆಂಚರ್ಗೆ ಅಕಂಪನಿ ಆಗಿದ್ದಾನೆ. ಸಿಟಿ ಸೆಂಟರ್ ಬಿಟ್ಟು ಆಚೆ ಬಂದ್ವಿ, ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಒಂದು 5 ನಿಮಿಷ ಬ್ರೇಕ್ ತಗೊಂಡು ರೈನ್ ಕೋಟು ಎಲ್ಲ ರೆಡಿ ಮಾಡ್ಕೊಂಡು ನಿಂತ್ಕೊಂಡಿದ್ವಿ ಬಸ್ ಸ್ಟಾಪಲ್ಲಿ. ಇನ್ನೇನು ರಿಟರ್ನ್ ಆಗಬೇಕು ಅತ್ತಿಬೆಲೆ ಕಡೆ, ಅಷ್ಟರೊಳಗೆ ಮೈಂಡ್ ಸೆಟ್ ಚೇಂಜ್ ಮಾಡ್ಕೊಂಡು ಹೊಡೆದ್ವಿ Chikkamagaluru ಕಡೆ. ಯಾವ್ದು ಗುರು ಇವತ್ತಿನ ಒಂದು ಡೆಸ್ಟಿನೇಷನ್ ಅಥವಾ ವೆಂಚರ್ ಅಂದ್ರೆ Z Point Trek. ನಿಮ್ಗೆಲ್ಲ ಗೊತ್ತೇ ಇದೆ, Chikkamagaluru ಇಂದ ಸರಾಸರಿ ಒಂದು 60ರಿಂದ 50 ಕಿಲೋಮೀಟರ್ ದೂರದಲ್ಲಿದೆ. ನೀವು mullayanagiri ನೋಡಿರ್ಬೋದು, ಮತ್ತೆ ಬಾಬಾ ಬುಡನ್ಗಿರಿ ನೋಡಿರ್ಬೋದು. ಅದೇ ರೀತಿ ಈ ಒಂದು Z Point Trek ಕೂಡ ಒಂದು 3 ಕಿಲೋಮೀಟರ್ ಟ್ರೆಕ್ ಇದೆ. 110 120 ಎಂಟ್ರಿ ಫೀ ತಗೊಂತಾರೆ. ಸಮಯ ಬೆಳಗಿನ ಜಾವ 5:45. ಜನರೇ ಇಲ್ಲದ ಒಂದು ಊರಿಗೆ ನಿಮ್ಮನ್ನ ಕರ್ಕೊಂಡ್ ಬಂದಿರೋದು. ಭಾನುವಾರ ಆದ್ರೂ ಜನ ಕಾಣ್ತಿಲ್ಲ ಗುರು, ಯಾಕಂತ ನನ್ಗೂ ಗೊತ್ತಿಲ್ಲ. ಮೇ ಬಿ because mullayanagiri ಮತ್ತೆ ಬಾಬಾ ಬುಡನ್ಗಿರಿ ತುಂಬಾ ಜನ ಹೋಗಿರೋದ್ರಿಂದ ಈ ಕಡೆ ಜನ ಜಾಸ್ತಿ ಬರೋದಿಲ್ಲ, ತುಂಬಾ ಕಡಿಮೆ. Chikkamagaluru ಕಡೆ ಒಂದು ಆಫ್ ಬೀಟ್ ಡೆಸ್ಟಿನೇಷನ್ ಎಕ್ಸ್ಪ್ಲೋರ್ ಮಾಡ್ಬೇಕಂದ್ರೆ ಅದು Z Point Trek ಆಗಿರುತ್ತೆ. 6 ಗಂಟೆಗೆ ಈ ಟ್ರೆಕ್ ಸ್ಟಾರ್ಟ್ ಆಗುತ್ತೆ, ಅಂದ್ರೆ ಓಪನಿಂಗು, ಮತ್ತೆ ಸಂಜೆ 6 ಗಂಟೆ ತನಕ ಇರುತ್ತೆ. ಇನ್ನೂ ಒಂದು ಕಾಲ್ ಅವರ್ ಇದೆ, ವೆಯ್ಟ್ ಮಾಡಿ ಆಮೇಲೆ trekking ಶುರು ಮಾಡುವ. ಈಗ ಒಂದು ಸನ್ರೈಸ್ ಆಗೋ ಟೈಮು ಆದ್ರಿಂದ ಒಂಥರ ಹೊರೈಸನ್ ಎಲ್ಲ ಕಾಣಿಸ್ತಿದೆ, ಒಂಥರ ಆರೆಂಜ್ ಕಲರ್ ಕ್ಲೌಡ್ಸ್, ಮತ್ತೆ ಹಿಂದ್ಗಡೆ ಬೆಟ್ಟ ಬ್ಯಾಕ್ ಡ್ರಾಪ್ ಅಲ್ಲಿ ತುಂಬಾ ಅದ್ಭುತವಾದ ಒಂದು ರಮಣೀಯ ಮನೋಹರವಾದ ದೃಶ್ಯಗಳು. ಭಾನುವಾರ ಯಾರು ಗುರು ಇಂಥ ಜಾಗಗಳಿಗೆಲ್ಲ ಬರೋದು ಅನ್ಕೊಂಡಿದೆ, ಯಾಕಂದ್ರೆ ಈ ಶನಿವಾರ ಭಾನುವಾರ ಜನರು ಎಲ್ಲಾ ಕಡೆ ತುಂಬ್ಕೊಂಡ್ಬಿಟ್ಟಿರ್ತಾರೆ. ಬಟ್ ನಮ್ ಪುಣ್ಯಕ್ಕೆ ಇನ್ನೂ ಜನರು ಈ ಕಡೆ ಧಾವಿಸಿಲ್ಲ. ಮೇ ಬಿ 8 ಗಂಟೆ 10 ಗಂಟೆ ಸುಮಾರಿಗೆ ಜನರು ಈ ಕಡೆ ಜಾಸ್ತಿ ಆಗ್ತಾರೆ. ಅದಕ್ಕೆ ಮುಂಚೆ ನಾವು ಈ ಜಾಗವನ್ನು ಎಕ್ಸ್ಪ್ಲೋರ್ ಮಾಡ್ಕೊಂಡು ಬೆಂಗಳೂರು ಕಡೆ ಪೋಟ್ಕೊಂಡ್ಬಿಡೋಣ. ನಮ್ಮ ಚಾರಣವನ್ನು ಶುರು ಮಾಡುವ ಸಮಯ 6 ಗಂಟೆಗೆ ಗೇಟು ಓಪನ್ ಆಗಿತ್ತು already. But trekking fee pay ಮಾಡೋಕ್ಕೆ ಯಾರೂ ಇಲ್ಲ ಇಲ್ಲಿ.
Trekking ಚಾರ್ಜ್ ಬಂದು 118, 120 ಇಡ್ಬೋದಿತ್ತಲ್ಲ, ಹೆಂಗಿದ್ರು ಚೇಂಜ್ ಕೊಡಲ್ಲ, ಯಾಕೆ ಸುಮ್ಮನೆ 118. ಪ್ಲಾಸ್ಟಿಕ್ ಮುಕ್ತ ವಲಯ ಅಂತ ಹಾಕಿದ್ದಾರೆ, ಆದ್ರೂ ಪ್ಲಾಸ್ಟಿಕ್ನ ಬಿಸಾಕಿರ್ತಾರೆ ಬೇವರ್ಸಿಗಳು. ಸೊ trekking ಅನ್ನು ಶುರು ಮಾಡಿದೀವಿ. ಸಮಯ 6:15. ನನ್ಗನ್ಸೋ ಮಟ್ಟಿಗೆ 40 ನಿಮಿಷದಲ್ಲಿ ಮುಗಿಸ್ತೀವಿ. ಸೊ ಈ ಒಂದು ಪ್ರದೇಶ ಜಿಗಣೆ ಅಲಿಯಾಸ್ ಲೀಚಸ್ಗೆ ಹೆಸರುವಾಸಿ. ಈ 3 ಕಿಲೋಮೀಟರ್ ಟ್ರೆಕ್ ಅಲ್ಲಿ ನಿಮ್ಗೆ 1.5 ಕಿಲೋಮೀಟರ್ ತದನಂತರ ಇದು ಸಿಗುತ್ತೆ, ಒಂದು ಶಾಂತಿ ಫಾಲ್ಸ್ ಅಂದ್ಬಿಟ್ಟು. ಫಾಲ್ಸ್ ಅಂದ್ರೆ ನೀವು ಒಳ್ಳೆ ಹೆಬ್ಬೆ ಫಾಲ್ಸ್ ಅಥವಾ ಜಾರಿ ಫಾಲ್ಸ್ ತರ ಇಮ್ಯಾಜಿನ್ ಮಾಡ್ಕೊಂಬೇಡಿ, ಒಂದು ಸಣ್ಣ ಜರಿ ಹರಿಯುತ್ತೆ. ಸೊ ಅದನ್ನ ಶಾಂತಿ ಫಾಲ್ಸ್ ಅಂತ ನೇಮ್ ಮಾಡಿದ್ದಾರೆ. ಸೊ ಫಸ್ಟ್ ಒಂದು 2 ಕಿಲೋಮೀಟ್ರ್ ಬೈಲಲ್ಲಿ ನಡ್ಕೊಂಡು ಹೋಗ್ಬೋದು, ಸಣ್ಣ ಕಾಡು ಸಿಗುತ್ತೆ. ಅದಾದ್ಮೇಲೆ ಬೈಲ್ ಪ್ರದೇಶ ಸಿಗುತ್ತೆ. ಅದಾದ್ಮೇಲೆ ಲಾಸ್ಟ್ ಒಂದು ಅರ್ಧ ಕಿಲೋಮೀಟ್ರ್ 3/4 ಕಿಲೋಮೀಟ್ರ್ ಸ್ವಲ್ಪ ಸ್ಟೀಪ್ ಇರುತ್ತೆ. ಅದು ಬಿಟ್ರೆ ಏನು ಬಾಯಿ ಬಡ್ಕೊಳೋ ಥರ ಕಷ್ಟ ಇಲ್ಲ ಈ ಒಂದು trekking. ತುಂಬ ಸಿಂಪ್ಲಿಸ್ಟಿಕ್ಕು, ಆರಾಮಾಗಿ ಬೆಂಗಳೂರಿಂದ ಒನ್ ಡೇಲಿ ಬಂದು ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗ್ಬೋದು. ಬೇರುಗಳು ಹೆಂಗೂರಿದೆ ನೋಡುಗರು. trekking ಅನ್ನೋದಕ್ಕಿಂತ ಕಾಲ್ನಡಿಗೆ ಅನ್ನೋದು ಉತ್ತಮ. ಯಾಕಂದ್ರೆ ಚಾರಣ ಅಂದ್ರೆ ಹೆಂಗಿರ್ಬೇಕು, ಕುದುರೆ ಮುಖನೋ ಅಥವಾ ಕೊಡಚಾದ್ರಿನೋ ಅಥವಾ ಒಂದು ಕುಮಾರ ಪರ್ವತ ತರ ಇದ್ರೆ ಅದನ್ನ ಚಾರಣ ಅಂತೀವಿ. ಇದು ಯಾವ್ದೋ ಒಳ್ಳೆ ಬೈಲಲ್ಲಿ ನಡ್ಕೊಂಡು ಹೋದಂಗೈತೆ ಇದು. ನೋಡ್ಗುರು, ಒಳ್ಳೆ ಪೇಂಟ್ಸ್ ಅಲ್ಲಿರೋ ಗಿಡಗಳ ತರ ಇದಾವೆ, ಎಷ್ಟು ಚೆನ್ನಾಗಿದಾವೆ. ಅದ್ಭುತವಾದ ಒಂದು ಸೃಷ್ಟಿ. ಏನಂದ್ರೆ ಈ ಒಂದು trekking ನ ಸ್ಪೆಷಲ್, ನಿಮ್ಗೆ trekking ಅಂತ ಎಲ್ಲೂ ಫೀಲ್ ಆಗಲ್ಲ ಗುರು. ಸುಮ್ನೆ ಒಂದು ಹೈಕಿಂಗ್ ತರ ಸಣ್ಣ ಕಾಡಿನ ದಾರಿ ನಡ್ಕೊಂಡು ಹೋಯ್ತಾ ಇರೋದು ಒಂಥರ ಇದು ಚೆನ್ನಾಗಿದೆ. ನೋಡ್ಗುರು, ಈ ಕಡೆಯಿಂದ ದಾರಿ ಬಂದ್ರೆ ಈ ಕಡೆ ನಿಮ್ಗೆ ಸಣ್ಣ ಒಂದು ಜಲಪಾತ ತರ ಸಿಗುತ್ತೆ. ಈ ಸೈಕಾಗಿದೆ ಗುರು. ಅಕ್ಟೋಬರ್ ಒಂದು ಪ್ರೈಮ್ ಸೀಸನ್ ಗುರು ಈ ಒಂದು ಜಾಗನ ವಿಸಿಟ್ ಮಾಡಕ್ಕೆ ಬೆಸ್ಟ್. ನವೆಂಬರ್ ಅಲ್ಲಿ ಈ ತರ ಇಷ್ಟು ಗ್ರೀನಿಶ್ ಆಗಿ ಏನು ಕಾಣಿಸಲ್ಲ ನಿಮ್ಗೆ, ಆಲ್ಮೋಸ್ಟ್ ಎಲ್ಲ ಒಣಗೋಗ್ಬಿಟ್ಟಿರುತ್ತೆ. ಒಣಗೋಗಿರುತ್ತೆ ಅಂದ್ರೆ ಅಲ್ಲಲ್ಲಿ ಗ್ರೀನಿಶ್ ಇರುತ್ತೆ, ಬಟ್ ಅಷ್ಟೊಂದು ಲಶ್ ಇರಲ್ಲ. ಲಶ್ ಗ್ರೀನಿಶು ಪ್ಲಸ್ ಒಳ್ಳೆ ವೆದರ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂದ್ರೆ ನೀವು ಅಕ್ಟೋಬರ್ ಅಲ್ಲಿ ಬಂದ್ರೆ ಉತ್ತಮ. ಆ ಪಾಯಿಂಟಿಂದ trekking ಸ್ಟಾರ್ಟ್ ಆಗಿರುತ್ತೆ, ಹಂಗೆ ಸುತ್ಕೊಂಬಂದು ಈ ರೂಟಲ್ಲಿ ಬಂದಿದ್ದೀವಿ ನೋಡಿದ್ರು. ಹಂಗೆ ನಡ್ಕೊಂಡು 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 ಆ ಕಡೆ ಹೋಯ್ತೀವಿ. ಈಗ ಅಲ್ಲಿಂದ ಸ್ಲೈಟ್ trekking ಶುರು ಆಗುತ್ತೆ, ಸ್ವಲ್ಪ ಸ್ಟೀಪ್ ಆಗ್ತಾ ಹೋಗುತ್ತೆ ನೋಡಿ. ಇಲ್ಲಿಂದ ಫುಲ್ಲು ಜಾರಕ್ಲು, ಕೆಳಗಡೆ ಸ್ಟೀಪ್ ಇರುತ್ತೆ, ಆದ್ರಿಂದ ಹೆಜ್ಜೆ ಹುಷಾರಾಗಿ ಇಡ್ತಾ ಹೋಗ್ಬೇಕು. ನೋಡ್ಕೊಂಬರಪ್ಪ ರಾಹುಲ.
ಜನರು ಇಲ್ಲ ಗುರು, ಭಾನುವಾರನೇ ಇಷ್ಟು ಕಡಿಮೆ ಅಂದ್ರೆ ಇಮ್ಯಾಜಿನ್ ವೀಕ್ ಡೇಸ್ ಅಲ್ಲಿ ಆರಾಮಾಗೆ ಬಂದು ಒಳ್ಳೆ ಒಂದು ಪ್ರೈವೇಟ್ ಪ್ಲೇಸ್ ನ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ನೀವು. ಬೇಗ ಬರೋದು ಉತ್ತಮ. ಮಧ್ಯಾಹ್ನ ಬಂದ್ರೆ ಈ ತರ ಒಂದು ವ್ಯೂಸ್ ಮತ್ತೆ ಆಕಾಶ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಮಧ್ಯಾಹ್ನದ ಹೊತ್ತು. ಬಟ್ ಈ ಟೈಮ್ ಅಲ್ಲಿ ಒಂಥರ ನಿಮ್ಗೆ 5-5 ನಿಮಿಷಕ್ಕೂ ಒಂಥರ ವೆದರ್ ಚೇಂಜ್ ಆಗೋದು, ಪ್ರತಿಯೊಂದು ಎಕ್ಸ್ಪೀರಿಯನ್ಸ್ ಬೆಳಗಿನ ಜಾವ ಆಗುತ್ತೆ ನಿಮ್ಗೆ. ಬ್ಯಾಕ್ ಗ್ರೌಂಡ್ ಅಲ್ಲಿ ಕಾಣಿಸ್ತಿರೋದೇ ಶಾಂತಿ ಫಾಲ್ಸ್ ಗುರು. 1.5 ಕಿಲೋಮೀಟರ್ ಆಗಿದೆ, ಇನ್ನು 1.5 ಕಿಲೋಮೀಟರ್ ಬಾಕಿ ಇದೆ. ಈ ಕಡೆ ಒಂದ್ ದಾರಿ ಹೋಗುತ್ತೆ, ಹಂಗ ಹೋಗಂಗಿಲ್ಲ, ಸೀದಾ ಒಂದೇ ದಾರಿ. ಏನ್ ಚಂದ ಏನ್ ಚಂದ ಈ ವಿವಿನ ಅಂದ, ಆಹಾ ನೋಡೋಕೆ ಬೆಳಗಾಮಿಂದ ರಾಹುಲ್ಲ ಬಂದ. ಡೈಲಿ ಆ ಸಿಟಿ ಹಾರನ್ಗಳು ಸೌಂಡ್ ಕೇಳಿ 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 ಜಿಗುಪ್ಸೆ ಬಂದ್ಬಿಟ್ಟಿತ್ತು ಜೀವನದ ಮೇಲೆ. ಓ ಬೆಳಕು ನೋಡ್ಬೋದು. ಲಾಸ್ಟ್ 1 ಮೈಲಿ ತುಂಬಾ ಸ್ಟೀಪ್ ಆಗಿರುತ್ತೆ. ಈ ಕಡೆ ಕಾಲಿಟ್ರೆ ಆರಾಮಾಗಿ ಕೆಳಗಡೆ ಎಳ್ಕೊಂಡೋಗುತ್ತೆ. ಸೊ ಆದ್ರಿಂದ ಆದಷ್ಟು ಈ ಮಾರ್ಜಿನಲ್ಲೇ ನಡ್ಕೊಂಡೋಗಿ ನೋಡಿ. ಹಂಗ ಕೆಳಗಡೆ ಹಂಗೋಗಿ ಹಂಗೋಗಿ ಮೇ ಬಿ ಅಲ್ಲಿಗೆ ಹೋದ್ರೆ ಆ ಒಂದು ಝೀಬ್ರಾ ಥರ ಒಂದು ಏನದು ಹೆಸರುಗತ್ತೆ ಥರ ಏನು ಕಾಣಿಸುತ್ತೆ ಬೆಟ್ಟ, ಆ ಪಾಯಿಂಟಿಂದ ಕಾಣಿಸ್ಬೋದು. ಹಿಂಗೆ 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 ಜಾಗ ಐತಾ? ಬಾವಾ ಹಂಗೆ ಬಾ. ಈಗ ಅನ್ಸಿದೆ ಆ ಪ್ಯಾಲೇಸ್ ಗುಟ್ಟಳ್ಳಿ ಬಸ್ ಸ್ಟಾಪ್ ಅಲ್ಲಿ ಏನಾದ್ರು ಮನ್ಸು ವಾಪಸ್ ತೀರ್ಸ್ಕೊಂಡು ಅತ್ತಿಬೆಲೆ ಕಡೆ ಏನಾದ್ರು ಹೋಗ್ಬಿಟ್ಟಿದ್ರೆ ಇಂಥ ಒಂದು ಒಳ್ಳೆ ಜಾಗನ ಇಂಥ ಒಂದು ಒಳ್ಳೆ ಸೀಸನ್ ಅಲ್ಲಿ ಖಂಡಿತವಾಗ್ಲೂ ಮಿಸ್ ಮಾಡ್ಕೊಂತಿದ್ವಿ. ಯಾಕಂದ್ರೆ ಈ ತರ ಒಂದು ವೆದರ್, ಈ ತರ ಒಂದು ಗ್ರೀನಿಶ್ ಲ್ಯಾಂಡ್ಸ್ಕೇಪ್ ಸಿಗೋದಿಲ್ಲ ಮತ್ತೆ ಮತ್ತೆ. ಮತ್ತೊಂದು ವರ್ಷ ಕಾಯ್ಬೇಕು. ಡಿಸೆಂಬರ್ ಆದ್ರೆ ಮುಗೀತು, ಏನಿರಲ್ಲ ಇಲ್ಲಿ ಕೆಂಪು ಮಣ್ಣು ಬಿಟ್ರೆ. ರೈಡು ಅಷ್ಟೇ ಅದ್ಭುತವಾಗಿತ್ತು ಗುರು, ಎಷ್ಟು ಚೆನ್ನಾಗಿತ್ತು ಅಂದ್ರೆ ಬೀರೂರು ತನಕ ರೋಡು. ಈ KSRTC ಬಸ್ಗಳು ಬಿಟ್ರೆ ಬೇರೆ ಏನು ಕಾಣಿಸಿಲ್ಲ. ನ್ಯಾಷನಲ್ ಹೈವೇ ಈ ಪ್ಯಾಟ್ರೋಲಿಂಗ್ ಮಾಡ್ತಾವೆ ನೋಡಿ, ಅವು ಒಂದೆರಡು ಕಾಣಿಸ್ತು, ಮತ್ತೆ ಒಂದೆರಡು ಟಂಪೋ ಬಿಟ್ರೆ ಖಾಲಿ ರೋಡ್ಗಳು, ಬರೀ ನಾವುಗಳು, ರೈಡಿಂಗುಗಳು. ತುಂಬ ಅದ್ಭುತವಾಗಿತ್ತು ಇವತ್ತೊಂಥರ. ಆಲ್ಮೋಸ್ಟ್ ಫುಲ್ ಮೂನ್ ಶೇಪಲ್ಲಿ ಚಂದ್ರ ಹೊಳಿತಿದ್ದ ಒಂಥರ ಆ ಕಾಂತಾರ VFX feeling ಕೊಡ್ತಿತ್ತು ಗುರು. ನೀವು ಆ ಕಾಂತಾರ ಮೂವಿ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ. ನೋಡಿ ಈಗಲೇ ವಿಂಡೋ ಒಳ್ಳೆ ಸ್ಪೀಡಲ್ಲಿ ಚೇಸ್ತಿದೆ.
ಮಾತಿಲ್ಲ ಅಂದ್ರೆ ಬಲು ಚಂದ ಅಂತ ಅರ್ಥ ಅಷ್ಟೇ. Silence is answer. ಆ ಥರ ಇರುತ್ತೆ. ಕಣಿವೆ ಗುರು, mullayanagiriನೋ ಬಾಬಾ ಬುಡನ್ಗಿರಿನೋ 3 ಕಿಲೋಮೀಟರ್ ನಡ್ಕೊಂಬರೋದು ಜಲ್ಲಿ ಅನ್ಕೊಂಡು. ಜಾಗನೂ ಅಷ್ಟೇ ಚಂದ ಉಂಟು. ಅಲ್ವಾ ಗುರು, ನೋಡೋಕೆ ಎಕ್ಸಾಕ್ಟ್ ವಾಟಾಳ್ ನಾಗರಾಜ್ ಥರ ಇದ್ದೀನಿ. ಇನ್ಮೇಲೆ ಬಸ್ ಬಂತ್, ಕಾರ್ ಬಂತ್, ಗಾಡಿ ಬಂತ್, ಬರೀ ಕತ್ತೆ ಮೇಲೆ ಓಡಾಡ್ಬೇಕು ಜನರು. Z Point Trekking ಅಲ್ಲಿ ಚಾರಣ ಆಲ್ಮೋಸ್ಟ್ ಮುಕ್ತಾಯ. ಸರಿಸುಮಾರು 6:15ಗೆ trekking ಶುರು ಮಾಡಿದ್ದು. ಅಲ್ಲಿಗೋಗಿ ರೀಚ್ ಆಗಿದ್ದು 5 ನಿಮಿಷ ಆಯ್ತು 7 ಗಂಟೆಗೆ. ಸೊ ಅರೌಂಡ್ 40 ನಿಮಿಷದಲ್ಲಿ trekking ಮಾಡ್ಬೋದು. trekking ತರ ಇಲ್ಲ ಗುರು ಇದು, ಒಂಥರ ಕಾಲ್ನಡಿಗೆ ಹೈಕಿಂಗು. ಫಸ್ಟ್ ಒಂದು ಅರ್ಧ ಅವರ್ ಹೈಕಿಂಗ್ ಮಾಡ್ತೀರಾ, ಅದಾದ್ಮೇಲೆ ಲಾಸ್ಟ್ 15 ನಿಮಿಷ ಸ್ವಲ್ಪ ಮೇಲಕ್ಕೆ ನಡ್ಕೊಂಡು ಹೋಗ್ತೀರಾ, ಅದ್ಭುತವಾಗಿರುತ್ತೆ. ಹೋಗುವಾಗ ಬರ್ಬೇಕಾದ್ರೆ ಒಂದು 15ರಿಂದ 20 ನಿಮಿಷ. ವಾಪಸ್ ಎಕ್ಸಿಟ್ ಕಡೆಗೆ ಆಲ್ಮೋಸ್ಟ್ ಎಕ್ಸಿಟ್ ಆಗ್ತಿದ್ದೀವಿ. ಸೊ ಒಟ್ಟಾರೆ ನಿಮಗೆ ಅಪ್ ಅಂಡ್ ಡೌನ್ ಸೇರಿಸಿ 1 ಅವರ್ ಹಿಡಿಯುತ್ತೆ ಅಷ್ಟೇ trekking ಅಥವಾ ಹೈಕಿಂಗ್ಗೆ. ಒನ್ ಡೇಗೆ ನಮ್ಮ ಬೆಂಗಳೂರು ಸುತ್ತಮುತ್ತ ಯಾವುದಾದ್ರೂ trekking ನ ಜನ ಕಡಿಮೆ ಇರೋ ಜಾಗನ ಎಕ್ಸ್ಪ್ಲೋರ್ ಮಾಡ್ಕೊಂಬರ್ಬೋದು ಅಂದರೆ ಅದು ಈ ಒಂದು Z Point Trekking. ಈಗ ಪೋಸ್ಟ್ ಕೋವಿಡ್ ನಂತರ ಜನರು ಹಿಗ್ಗಾಮುಗ್ಗ ಟ್ರಾವೆಲ್ ಮಾಡ್ತಿದ್ದಾರೆ, ಟ್ರಾವೆಲ್ಗಿಂತ ಟೂರಿಸಮ್ ಮಾಡ್ತಿದ್ದಾರೆ. ಇಂಥ ಒಂದು ಕಾಲದಲ್ಲಿ ಅತಿ ಕಡಿಮೆ ಜನ ಬರುವ ಜಾಗ ಅಂದರೆ ಅದು Z Point Trekking. ಇಂಥದ್ದೇ ಒಂದು ಜಾಗ ಸಕಲೇಶ್ಪುರದಲ್ಲಿದೆ, ಎತ್ತಿನ ಭುಜ ಅಂದ್ಬಿಟ್ಟು. ಅಲ್ಲಿ trekking ಫೀ ಬಂದು 300 ರೂಪಾಯಿ. ಅರಣ್ಯ ವಿಹಾರದಲ್ಲಿ ಬುಕ್ಕಿಂಗ್ ಮಾಡ್ಕೊಬೇಕು. ಜನ ಹೆಂಗೆ ತುಂಬ್ಕೊತಾರೆ ಅಂದರೆ ವೀಕೆಂಡು ನಡ್ಕೊಂಡೋದ್ರೆ ಸಾಕು, 4-5 ಜನ ಅಡ್ಡ ಸಿಗ್ತಾರೆ ಸಲೀಸಾಗಿ. ಬಟ್ ಈ ಒಂದು ಚಾರಣ ಹಂಗಲ್ಲ, ತುಂಬ ಜನ ಕಡಿಮೆ. ಯಾಕಂದರೆ Chikkamagaluru ಬರೋರೆಲ್ಲ mullayanagiri ಮತ್ತು ಬಾಬಾ ಬುಡನ್ಗಿರಿ ನೋಡ್ಕೊಂಡು ಹೋಗ್ಬಿಡ್ತಾರೆ. ಸೊ ಅದರಿಂದ ನಿಮಗೆ ಜನರ ಕಾಟ ಅನ್ನೋದು ಇರೋದೇ ಇಲ್ಲ. ಇಲ್ಲಿಗೆ ಈ ಒಂದು Z Point Trekking ಮುಕ್ತಾಯ. ನೋಡಿದ್ರು ಎಷ್ಟು ಚೆನ್ನಾಗಿದೆ ಒಂದು ಎಲೆಗಳಂದರೆ, ಒಳ್ಳೆ ಪೇಂಟ್ ಹೊಡೆದಂಗಿದೆ ಗುರು. ಎಷ್ಟು ಪ್ರಿಸೈಸ್ ಆಗಿದೆ ಅಂದರೆ ಅದ್ಭುತ.